ಮೊದಲನೇದಾಗಿ ನಮ್ಮ MULBAGAL ತಾಲೂಕಿನ ಜನತೆಗೆ ಹಾಗೂ ಎಲ್ಲ ಯುವಕರಿಗೂ ಮತ್ತು ಕಾರ್ಯಕರ್ತರಿಗೂ ಎಲ್ಲರಿಗೂ ನಾನು ಹೃತ್ಪೂರ್ವಕ ನಮಸ್ಕಾರ ಹೇಳ್ತಾ ಇದ್ದೀನಿ. ಯಾಕಂದರೆ ಇವತ್ತು ನಂದು ಹುಟ್ಟುಹಬ್ಬ. ಹುಟ್ಟುಹಬ್ಬಕ್ಕೆ ಮೊದಲನೇದಾಗಿ ಕೋಲಾರ ಜಿಲ್ಲೆಯ ಶಾಸಕರಾಗ ಆದಂಥ ಕೊತ್ತೂರು ಮಂಜಣ್ಣ ಅವರು ಎಷ್ಟೋ ಬ್ಯುಸಿನಲ್ಲಿದ್ದಾರೆ. ಇವಾಗ ಎಲೆಕ್ಷನ್ ನಡೀತಾ ಇದೆ. ಮಂಜಣ್ಣ ಅವರು ಬಂದು ನಮಗೊಂದು ಆಶೀರ್ವಾದ ಕೊಟ್ಟೋದ್ರು. ಅವರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ಕೊಂಡು ಹೃತ್ಪೂರ್ವಕ ನಮಸ್ಕಾರಗಳು ಹೇಳ್ಕೊತಾ ಇದ್ದೀನಿ. ಮತ್ತು ನಮ್ಮ ಕಾಂಗ್ರೆಸ್ ಲೀಡರ್ಸ್ ಎಲ್ಲರಿಗೂ ವಂದಿಸುತ್ತಾ, ಮತ್ತು ನನ್ನ ಕಾರ್ಯಕರ್ತರು ಮತ್ತು ನನ್ನ ಫ್ರೆಂಡ್ಸು ಮತ್ತು ಹಿರಿಯರು ಮತ್ತು ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿಯರು ಎಲ್ಲರಿಗೂ ದೇವರು ಒಳ್ಳೇದು ಮಾಡಬೇಕು. ಯಾಕಂತಂದರೆ ಎಲ್ಲರೂ ಇಲ್ಲಿ ಬಂದು ನಮಗೊಂದು ಆಶೀರ್ವಾದ ಕೊಟ್ಟು ನೀನು ಚೆನ್ನಾಗಿರ್ಬೇಕು ಮುಂದಿನ ದಿನಗಳಲ್ಲಿ ಅಂತ ಹೇಳ್ಬಿಟ್ಟು ಅವರೆಲ್ಲ ಹೋಗಿದ್ದಾರೆ. ಎಲ್ಲರಿಗೂ ಚೆನ್ನಾಗಿರ್ಬೇಕು ಅಂತ ಆ ದೇವ್ರ ಹತ್ರ ನಾನು ದೇವ್ರ ಹತ್ರ ಬಯಸ್ಕೊಂಡು ತಿಳ್ಕೊಂಡು ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಹೇಳ್ಕೊತ ಇದ್ದೀನಿ. ಮತ್ತೆ ನನಗೆ ನಮ್ಮ ಫ್ರೆಂಡ್ಸು ಅಂದರೆ ಫ್ರೆಂಡ್ಸು ಅಂದರೆ ಪ್ರಭಾಕರ್ ಆಗಲಿ, ನಮ್ಮ ಸುರೇಶ್ ಆಗಲಿ, ವೇಣು ಆಗಲಿ, ನಮ್ಮ ನಾಗರಾಜಣ್ಣ ಆಗಲಿ, ಇನ್ನು ಜಾಸ್ತಿ ಎಷ್ಟೋ ಜನ ಇದ್ದಾರೆ. ಆವತ್ತಿನಿಂದ ಒಂದು ವಾರದಿಂದ ಕಷ್ಟಪಟ್ಟು ಇದಕ್ಕೆಲ್ಲ ಯಶಸ್ವಿ ಮಾಡಿದ್ದಕ್ಕೆ ಅವ್ರಿಗೂ ಬಂದು ನಮ್ಮ ಕಡೆಯಿಂದ ಧನ್ಯವಾದಗಳು ಹೇಳ್ಕೊಂಡು ಈ ನಾಲ್ಕು ಮಾತುಗಳು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರುವಂಥ ನಿಮಗೆ, ಮಾಧ್ಯಮವರಿಗೆ ಮತ್ತು ಪತ್ರಕರ್ತರಿಗೂ ಅವರಿಗೆಲ್ಲ ಧನ್ಯವಾದಗಳು ಹೇಳ್ಕೊಂಡು ನನ್ನ ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಏನಿಲ್ಲ, ನಂದು ಏನು ಗೊತ್ತಾ, ನನ್ನ ಉದ್ದೇಶ ಬಂದು ನೋಡಿ, ಇವಾಗ ನಾನು ಆ ಒಂದು ಎರಡೂವರೆ ಒಂದೂವರೆ ನಾಲ್ಕು ವರ್ಷಗಳಿಂದ ತಾಲೂಕಿನಲ್ಲಿ ಹೋರಾಡ್ತಾ ಇದ್ದೀನಿ. ಈ ನಾಲ್ಕು ವರ್ಷಗಳಿಂದ ನಾನು ನನ್ನ ಕೈಯಲ್ಲಿ ಆಗಿದ್ದೇನೋ ಸಹಾಯ ಮಾಡಿಕೊಂಡು ಜನಗಳಿಗೆ ನನ್ನ ಕೈಯಲ್ಲಿ ಆಗಿದ್ದೇನೋ ಒಂದು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇದೇ ತಾಲೂಕಲ್ಲಿ ಗೆಸ್ಟ್ ಹೌಸು ಕಟ್ಕೊಂಡಿದ್ದೀವಿ, ಇದೇ ತಾಲೂಕಲ್ಲಿ ಬಂದು ಮನೆ ಕಟ್ಕೊಂಡಿದ್ದೀವಿ. ಇಲ್ಲೇ ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ. ಯಾಕಂತಂದರೆ ನಾನು ಫಸ್ಟು ನಮ್ಮ ಜನಗಳಿಗೆ, ಯಾಕಂದರೆ ಬಡಬಗ್ಗರಿಗೆ, ಈ ಕುಂದು ಕೊರತೆಗಳಿರೋರಿಗೆ ಏನನ್ನ ನನ್ನವರೆಗೂ ಬಂದು ಕಷ್ಟ ಅಂತ ಅಂದರೆ ನನ್ನ ಕಡೆಯಿಂದ ಸಹಾಯ ಮಾಡ್ತೀನಿ, ಹೆಲ್ಪ್ ಮಾಡ್ತೀನಿ. ಅದೇ ಥರ ಆವತ್ತಿನಿಂದ ಲಾಸ್ಟ್ ಇಯರು ನಾನು ಬರ್ಡೇ ಮಾಡ್ಕೊ ಮಾಡ್ಕೊಂಡೆ, ಅದ್ರ ಹಿಂದೆ ವರ್ಷನೂ ಬರ್ಡೇ ಮಾಡ್ಕೊಂಡೆ, ಇವಾಗೂ ನಾನು ಬರ್ಡೇ ಮಾಡ್ಕೊಂಡೆ ಹೋಗ್ತಾ ಇದ್ದೀನಿ. ಇನ್ನು ಬೇರೆ ಎಲ್ಲ ಇದೆ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಕಷ್ಟ ಸುಖಗಳು ಯಾರೇ ಬಂದ್ರೇನೋ ಎಲ್ಲರಿಗೂ ನಾನೇನಂದ್ರೆ ರಾಜಕೀಯ ಪರವಾಗಿ ಅಂತ ಮಾಡ್ತಾ ಇಲ್ಲ. ನನಗೆ ನೋಡಿ ಇವತ್ತು ಹೇಳ್ತೀನಿ, ಇವಾಗ ಮಂಜಣ್ಣನು ಹೇಳಿದ್ರು, ಒಂದು ನನ್ನ ಜನಗಳಿಗೆ ಏನು ಬೇಕೋ, ಯಾರೇ ನನ್ನ ನನ್ನವರೆಗೂ ಬಂದು ಕಷ್ಟ ಅಂತಂದ್ರೆ ನನ್ನವರೆಗೂ ನಾನು ಸಹಾಯ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಮುಂದಿನ ದಿನಗಳಲ್ಲಿ ಆ ನಮಗೆ ಎಲ್ಲಿ ಏನು ಹೆಂಗ್ ಕರ್ಕೊಂಡು ಹೋಗುತ್ತೋ ಹೇಳೋಕ್ಕಾಗಲ್ಲ. ರಾಜಕೀಯ ಅನ್ನೋದು ಎಲ್ಲಿ ಹೆಂಗ್ ಕರ್ಕೊಂಡು ಹೋಗುತ್ತೋ ಹೇಳೋಕ್ಕಾಗೋದಿಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಬರಬೇಕು ಅಂತಾನೆ ಇದು ಮಾಡ್ತಾ ಇಲ್ಲ.
ಇವಾಗ ಮಂಜಣ್ಣ ಅವರು ಇವಾಗ ನಿಮ್ಗೆ ಹೇಳಿದ್ರು, ಆ, ಮುಂದಿನ ಅಭ್ಯರ್ಥಿ ನೀವು ಜಿಲ್ಲಾ ಪಂಚಾಯತ್ಗೆ ನೀವೇ ಅಭ್ಯರ್ಥಿ, ಬಿ ಫಾರಂ ಕನ್ಫರ್ಮ್ ಅಂತ ಹೇಳಿದ್ದಾರೆ.
ಜಿಲ್ಲಾ ಪಂಚಾಯತ್.
ಯಾವ ತರ ಅದು? ಅದು ಯಾವ ತರ ಸ್ವೀಕರಿಸಿದ್ದಾರೆ?
ನಿಮ್ಮ ಅಭಿಪ್ರಾಯ? ನಿಮ್ಮ ಅಭಿಪ್ರಾಯ ಏನಾಯ್ತು ಸರ್?
ಇವಾಗ ಕಾಂಗ್ರೆಸ್ ಅಲ್ಲಿ ದುಡಿತಾ ಇದ್ದೀನಿ. ಕಾಂಗ್ರೆಸ್ ಅಲ್ಲಿ ನಾನು ಒಂದು ಕಾರ್ಯಕರ್ತನವ ಕಾರ್ಯಕರ್ತನವಾಗಿ ಒಂದು ಫಾಲೋವರ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಆಯ್ತಾ? ಇವಾಗ ಮುಂದಕ್ಕೆ ನಮಗೆ ಒಂದು ಹೈಕಮಾಂಡ್ ಆಗಲಿ ಮಂಜಣ್ಣ ಆಗಲಿ ಎಲ್ಲಿ ಯಾವ ರೂಟಲ್ಲಿ ಹೋಗು ಅಂತ ಹೇಳಿದ್ರೆ ಆ ರೂಟಲ್ಲಿ ಹೋಗೋದಕ್ಕೆ ರೆಡಿ ಆಗಿದ್ದೀನಿ, ತೊಂದರೆ ಇಲ್ಲ.
ಈಗ ಕೋಲಾರ ಹೈಕಮಾಂಡ್ ಆದ ಮಂಜಣ್ಣವರೇ ನಿಮ್ ಬೆನ್ನಿಗೆ ನಿಂತಿದ್ದಾರೆ, ನಿಮ್ಗೆ ಆಲೆ ಬಲ ಕೊಟ್ಟಿದ್ದಾರೆ, ರಾಜಕೀಯದಿಂದ ಮೇಲೆ ಬನ್ನಿ ನಾನು ಇದ್ದೀನಿ ಅಂತ.
ಹೌದು ಹೌದು, ಸೊ ಸಂತೋಷ ಆಗ್ತಾ ಇದೆ, ಹ್ಯಾಪಿನೆಸ್ ಆಗ್ತಾ ಇದೆ.
ಇದ್ರ ಬಗ್ಗೆ ಸರ್ ನಿಮ್ಮ ಅಭಿಪ್ರಾಯ?
ಯಾಕಂದ್ರೆ ಮಂಜಣ್ಣ ಅವರು ನಾನಿದ್ದೀನಿ, ನೀವು ಮುಂದಕ್ಕೆ ಬನ್ನಿ, ಎಲ್ಲ ನಾವು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನನಗೂ ನನಗೆ ಜಾಸ್ತಿ ಸಂತೋಷ, ಹ್ಯಾಪಿನೆಸ್ ಆಗ್ತಾ ಇದೆ
ಈಗ ಯಾವ ತಾಲೂಕಿನಲ್ಲಿ?
ಅಲ್ಲ ಸರ್, ಯಾವ ಹೋಬಳಿಯಲ್ಲಿ ರಿಸರ್ವೇಶನ್ ಬಂದ್ರೇನು ಕಂಟೆಸ್ಟ್ ಮಾಡ್ತಾರೆ?
ಸರ್. ಇವಾಗ ಹಂಗಂತಲ್ಲ, ಇವಾಗ ನಮ್ಮ MULBAGAL ತಾಲೂಕಲ್ಲಿ ಆರು ಹೋಬ್ಳಿ ಬರುತ್ತೆ. ಈ ಆರು ಹೋಬ್ಳಿನಲ್ಲಿ ನಮಗೆ ಇವಾಗ ಹೈಕಮಾಂಡ್ ಆಗಲಿ ಇಲ್ಲಾಂದ್ರೆ ಮಂಜಣ್ಣ ಆಗಲಿ ಎಲ್ಲಿ ಕೊಡ್ತಾರೋ ನೋಡೋಣ ಬಿ ಫಾರ್ಮು, ಅವಾಗ ಅದು ಇದು ಮಾಡ್ತೀನಿ. ರಿಸರ್ವೇಷನ್ನ ಇಲ್ಲಾಂದ್ರೆ ಜನರಲ್ಲ ಇಲ್ಲಾಂದ್ರೆ ಲೇಡಿನ ಹೆಂಗೆ ಏನು ಅಂತ ಇನ್ನೂ ಅದನ್ನ ನಾನು ಡಿಸ್ಕಷನ್ ಮಾಡಿಲ್ಲ.